ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ದರು. ಮೂರು ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ನೀವು ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, ತ್ರೀ ಡೇಸ್ ಟೈಮ್ ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ದರು. ಜಿಲ್ಲಾಡಳಿತಕ್ಕೆ ಮತ್ತು ನ ನಮಗೆಲ್ಲ ಹೇಳಿ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಇಲ್ಲಿ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಒಂದು ಕಾರ್ಯಕ್ರಮಗಳು ಇರೋದನ್ನು ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿದ್ದು, ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನು ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನು ಶಂಕುಸ್ಥಾಪನೆಯನ್ನು ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಐನೂರ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೇ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ ಉದ್ಘಾಟನೆ ಇದೆ, ಇವಕ್ಕೆ ಇದಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಜನಸಂಪನ್ಮೂಲ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದು ಇದಕ್ಕೆ ಹೆಗ್ಗ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ ನಾನ್ನೂರ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಯು ಜಿ ಕೇಬಲ್ಗೆ ನಾನ್ನೂರ ಎಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು N G T and U U G ಡಿಯಿಂದ ಇನ್ನೂರ ಐವತ್ತು ಪ್ಲಸ್ ಎಂಬತ್ತು ಅಂದರೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಾಗರಿಕರಿಗೆ. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ ನೂರ ತೊಂಬತ್ತೆರಡು ಕೋಟಿ, ಅದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು, ನಮ್ಮ ಎಕ್ಸಿಬಿಷನ್ ಇದರಲ್ಲಿ ಅದು ಆಗ್ತಾ ಇದೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶದಿಂದ ಊಟಗಳ್ಳಿ ಮತ್ತು ಯು ಜಿ ಡಿಗೆ ಊಟಗಳಿಗೆ ರಸ್ತೆಗಳಿಗೆ ನೂರ ಇಪ್ಪತ್ತು ಕೋಟಿಯನ್ನು ಕೊಟ್ಟಿದ್ದಾರೆ.
ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಕ್ಯಾನ್ಸರು ಮತ್ತು ಎಂಡೋಕ್ರೈನಾಲಜಿಗೆ ಒಟ್ಟು ಐವತ್ತೈವತ್ತು ನೂರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಸುಮಾರು ತೊಂಬತ್ತಾರು ಕೋಟಿ ರೂಪಾಯಿಯನ್ನು ಕೊಟ್ಟು ಒಟ್ಟು ಇವೆಲ್ಲವನ್ನು ಸೇರಿ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳು ಮೈಸೂರು ನಗರ ವ್ಯಾಪ್ತಿಗೆ ಈ ಸಾರಿ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಐನೂರ ಅರವತ್ತೊಂಬತ್ತು. ಈ ಕಾಮಗಾರಿಗಳು ಕೆಲವು ಉದ್ಘಾಟನೆಗಿದ್ದಾವೆ, ಕೆಲವು ಶಂಕುಸ್ಥಾಪನೆಗಿದ್ದಾವೆ, ಕೆಲವು ಪ್ರಾರಂಭ ಮಾಡೋಕ್ಕಿದ್ದಾವೆ. ಆ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇಷ್ಟೊಂದು ಪ್ರಮಾಣದ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಎಲ್ಲ ಮಾಹಿತಿಗಳು ಬೇ ಲಭ್ಯ ಇದ್ದರೆ ಮಾಧ್ಯಮದವರಿಗೆ ಕೊಡಲಿಕ್ಕೆ ಹೇಳ್ತೀನಿ ನಾನು. ನೀವು ಅದನ್ನು ತಗೋಬೋದು, ಪರಿಶೀಲನೆ ಮಾಡ್ಬೋದು. ಇದರ ಜೊತೆಗೆ ಕಳೆದ ಎಂಟು ತಿಂಗಳ ಹಿಂದೆ ವರುಣಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನ್ನೂರು ತೊಂಬತ್ತು ಕೋಟಿ ರೂಪಾಯಿದು ಕಾರ್ಯಕ್ರಮಗಳನ್ನು ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದ್ದು ತಾವೆಲ್ಲ ಭಾಗವಹಿಸಿದ್ರಿ. ನಾನ್ನೂರ ತೊಂಬತ್ತು ಕೋಟಿ. ಅದೇ ರೀತಿಯಲ್ಲಿ ಟಿ ನರಸೀಪುರದಲ್ಲಿ ನಾನ್ನೂರ ಅರವತ್ತೈದು ಪಾಯಿಂಟ್ ಎಂಟು ಏಳು ಕೋಟಿ ಎಲ್ಲ ಕಾರ್ಯಕ್ರಮ ತಾವು ಬಂದಿದ್ರಿ. ಎಚ್ ಡಿ ಕೋಟೆಯಲ್ಲಿ ನಾನ್ನೂರ ನಲವತ್ತ್ಮೂರು ಕೋಟಿ, ಪಿರಿಯಾಪಟ್ಟಣದಲ್ಲಿ ನಾನ್ನೂರ ಮೂವತ್ತೊಂಬತ್ತು ಕೋಟಿ, ಎಚ್ ಡಿ ಕೋಟೆಯಲ್ಲಿ ನೂರ ಮೂವತ್ತೊಂಬತ್ತು ಕೋಟಿ, ಕೆ ಆರ್ ನಗರದಲ್ಲಿ ಐನೂರ ಹದಿಮೂರು ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ಶಂಕುಸ್ಥಾಪನೆ ಹಾಕೋದು, ಅಡಿಗಲ್ಲು ಮಾಡೋದು, ಉದ್ಘಾಟನೆ ಮಾಡಿದ್ದೀವಿ. ಒಟ್ಟು ಆರು ತಾಲೂಕಿನಲ್ಲಿ ಎಂಟು ತಿಂಗಳ ಹಿಂದೆ ಎರಡು ಸಾವಿರದ ನಾನ್ನೂರು ತೊಂಬತ್ತು ವಿವಿಧ ಕಾರಕ ಕಾರ್ಯ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿ ಮಾಡಿರ್ತಕ್ಕಂಥದ್ದನ್ನು ನಿಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮ ಸರ್ಕಾರ ಎರಡು ವರ್ಷ ಆಯಿತು ಬಂದು, ಕೆಲವರು ಹೇಳ್ತಾರೆ ಇಲ್ಲಿ ದುಡ್ಡೇ ಇಲ್ಲ, ಬರೀ ಗ್ಯಾರಂಟಿ ಯೋಜನೆಗೆ ಹೋಗ್ತದೆ ಅಂತ ಹೇಳಿ ವಿರೋಧ ಪಕ್ಷಗಳು ಯಾವ ಪುರುಷಾರ್ಥಕ್ಕೆ ಮಾಡಬೇಕು ಏನು ಅಂತ ಹೇಳ್ತಿದ್ದಾರೆ. ಎಲ್ಲವನ್ನ ದಾಖಲಾತಿ ಸಮೇತ ತಮಗೆ ಕೊಡ್ತೀನಿ, ತಾವು ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೋದು. ಎಂಟು ತಿಂಗಳಿಂದ ತಾಲೂಕು ಮಟ್ಟದಲ್ಲಿ ಎರಡು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಕೋಟಿ, ಈಗ ಮೈಸೂರು ನಗರಕ್ಕೆ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ಈಗ ನಾಳೆ ನಾಡಿದ್ದು ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಲಿಕ್ಕೆ ಒಪ್ಪ ಇದು ಮೆಡಿಕಲ್ ಕಾಲೇಜು ಮತ್ತು ಮಹಾರಾಣೀಸ್ ಕಾಲೇಜು ಅವು ನೂರು ಮಾರಾಣಿಕ ನೂರು ಕೋಟಿ, ಇದು
ಹಾಂ, ಅದು ಮಹಾರಾಣಿ ಕಾಲೇಜು ನೂರು ಚಿಲ್ಲರೆ ಕೆ ಎಚ್ ಬಿ.
ಮಹಾರಾಣಿ ನೂರ ಎಪ್ಪತ್ತು ಕೋಟಿ
ನೂರ ಎಪ್ಪತ್ತು ಕೋಟಿ ಮಾರಾಣಿದು. ಇವೆಲ್ಲವನ್ನು ನಿಮ್ಮ ನಿಮ್ಮ ಜೊತೆಯಲ್ಲೇ ಇದೆಲ್ಲ ಸೋರಿ ಮಾಡಿರ್ತಕ್ಕಂಥದ್ದು.
ಮುಖ್ಯಮಂತ್ರಿಗಳೇ ಮಾಡಿದ್ರು.
ಈಗ ನಮಗೆ ಹೆಮ್ಮೆ ಅನ್ನೋದು ಮುಖ್ಯಮಂತ್ರಿಗಳು ಮೈಸೂರಿನವರು ಇದ್ದಾರೆ, ನಮ್ಮವರೇ ಇದ್ದಾರೆ.
ಗೊತ್ತಾ? ಏರ್ಪೋರ್ಟ್ ಏರ್ಪೋರ್ಟ್ಗೆ ನಾನ್ನೂರ ನಾನ್ನೂರ ಎಂಬತ್ಮೂರು ಕೋಟಿ.
ಹೀಗಾಗಿ ಮೈಸೂರು ಸರ್ವ ರಾಜ್ಯನೇ ಅಭಿವೃದ್ಧಿ ಆಗಬೇಕು. ನಿನ್ನೆ ಇಂಡಿಗೆ ಹೋಗಿದ್ವಿ ನಾವೆಲ್ಲ, ಸುಮಾರು ಮೂರು ಸಾವಿರ ಕೋಟಿಗೆ ಹೆಚ್ಚು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ವಿ. ರಾಯಚೂರಿಗೆ ಹೋಗಿದ್ವಿ, ವಿಜಾಪುರ ಹೋಗಿದ್ವಿ, ಬೇರೆ ಬೇರೆ ಕಡೆಯೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ಅಂಕಿ ಸಂಖ್ಯೆ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ವಿರೋಧ ಪಕ್ಷಗಳು ಇವರು ದುಡ್ಡಿಲ್ಲ, ಗ್ಯಾರಂಟಿ ಕೊಟ್ಟೋಯ್ತು, ಯಾವ ಪುರುಷಾರ್ಥಕ್ಕೆ ಸಭೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮೈಸೂರು ನಗರದ ಸರ್ವಾಂಗೀಣ ಅಭಿವೃದ್ಧಿ ಆದದ್ದು ಸಿದ್ದರಾಮಯ್ಯನವರ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಎಷ್ಟು ಜನ ಸೇರುವಾಗ?
ಈ ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನನ ಸೇರುವ ನಿರೀಕ್ಷೆ ಇದೆ. ಜನ ಉತ್ಸಾಹದಲ್ಲಿದ್ದಾರೆ. ನಮ್ಮ ಶಾಸಕರೆಲ್ಲ ಉತ್ಸಾಹದಿಂದ ಇಷ್ಟೊಂದು ಕಾಮಗಾರಿಗಳಾಗ್ತಾ ಇದ್ದಾವೆ, ಅಭಿವೃದ್ಧಿ ಆಗ್ತಾ ಇದ್ದಾವೆ ಅಂತೇಳಿ. ಕಳೆದ ಬಾರಿನೂ ಹದಿಮೂರು ಹದಿನೆಂಟರಲ್ಲಿ ಮೈಸೂರಿಗೆ ಸುಮಾರು ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ವಿವಿಧ ಕಾಮಗಾರಿಗಳಿಗೆ ಕೊಟ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಹದಿಮೂರು ಹದಿನೆಂಟರ ಅವಧಿನಲ್ಲಿ. ಹೀಗಾಗಿ ನಾವು ಅಧಿಕಾರಕ್ಕೆ ಬಂದಂಥ ಎಲ್ಲ ಸಂದರ್ಭಗಳಲ್ಲಿ education, health, Ayurvedic institution, social welfare, roads, ನೀರಾವರಿ, ಈ ರೀತಿ ಎಲ್ಲ ಏರಿಯಾಗಳನ್ನು ಕವರ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ. ಮೈಸೂರು ಒಂದು ಮಾದರಿಯಾಗಿ ಅಭಿವೃದ್ಧಿ ಆಗಬೇಕು, ಉತ್ತಮವಾದಂಥ ಸೌಹಾರ್ದತೆಯ ನಾಡಾಗಬೇಕು ಮತ್ತು ಎಲ್ಲ ಜನರ ಮೂಲಭೂತ ಸೌಕರ್ಯಗಳನ್ನು ಈ ಈಡೇರಿಸಬೇಕು, ಪೂರೈಸಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ, ಸಿದ್ದರಾಮಯ್ಯವರ ಆಶಯ. ಅದಕ್ಕೆ ಸಿ ಪಬ್ಲಿಕ್ ಇಂಟ್ರೆಸ್ಟಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ನಾವು ಹೆರಿಟೇಜ್ ಬಿಲ್ಡಿಂಗನ್ನು ಗಮನದಲ್ಲಿಟ್ಕೊಂಡು ಹೈರೇಜ್ ಬಿಲ್ಡ್ ಮಾಡೋಕ್ಕೆ ಇರ್ತಕ್ಕಂಥ ಕಾನೂನು ತೊಡಕುಗಳನ್ನು ಸರಿ ಮಾಡಿಕೊಂಡು we will examine. ಆಮೇಲೆ ಇದ್ರ ಜೊತೆಗೆ ನಮಗೆ ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ನು ಆಲ್ರೆಡಿ ಹೇಳಿದ್ದೀವಿ, ನೂರು ಕೋಟಿ ನಾವು ವಾಟರ್ ಇದ್ರು ನೀರಾವರಿ ಎರಡು ಕಡೆ ಮೂರು ಕಡೆ ಶಿಫ್ಟ್ ಮಾಡಬೇಕು, high tension wire state government ಬೇರೆ ಮಾಡಿ ನೂರು ಕೋಟಿ ಕೊಡೋವಂಥದ್ದಿದೆ. ಮತ್ತು ಉಂಡವಾಡಿ ಏತ ನೀರಾವರಿ, film city and P P P model, ಇವೆಲ್ಲವೂ ಕೂಡ ಹಿಸ್ಟಾರಿಕಲ್ ಡೆವಲಪ್ಮೆಂಟಲ್ ವರ್ಕ್ಸ್.
ಯಾಕೆಂದ್ರೆ ನಮ್ಮವರೇ ಸಿ ಎಂ ಆಗಿದ್ದಾಗ ಈ ಕೆಲಸ ನಾವು ಮಾಡ್ಕೊಳ್ಳದೆ ಇದ್ರೆ ಕಷ್ಟ ಆಗ್ಬಿಡುತ್ತೆ ಅಂತ.
ಸ್ಟೇಡಿಯಂ ಇದೆ.
ಯಾಕಂದ್ರೆ ಬರೀ ಮೈಸೂರು ಮಾತ್ರ ಅಲ್ಲ, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಎಲ್ಲ ಸಾರ್ವಜನಿಕರು ಬರ್ತಾ ಇರೋದು ಕೆ ಆರ್ ಆಸ್ಪತ್ರೆಗೆ. ಉನ್ನತ ದರ್ಜೆಗೆ ಏರಿಸ್ತೀವಿ ಅಂತ ಆಲ್ಮೋಸ್ಟ್ ಹದಿನೈದು ವರ್ಷ ಆಯ್ತು.
ಅದು ಅದೆಲ್ಲ ನಮ್ಗೆ ಗೊತ್ತಿರೋದೆ, ಇದೆಲ್ಲ ಎಲ್ಲರೂ ನಾವೆಲ್ಲ ಅನುಭವಿಸಿರೋದೆ. ಹೆಚ್ಚು ವರ್ಕ್ಲೋಡು ಇರೋದು ಕೆ ಆರ್ ಹಾಸ್ಪಿಟ್ಲಿಗೆ.
ಈಗೆಲ್ಲ ಡಿಪಾರ್ಟ್
ಆ K R hospital tertiary level hospital, specialised hospital. ಅದು ಎಲ್ಲ ವರ್ಕ್ಲೋಡು ಅಲ್ಲೇ ಹೋಗ್ತನ್ನೋ ಕಾರಣಕ್ಕೇ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲನ್ನ ಮಾಡಿದ್ದು ನಾವು. ನಾವು ಬಂದಾಗೆ ನಾನು ಸಿದ್ದರಾಮಯ್ಯನವರು ಇದ್ದಾಗ ಮತ್ತು ನಮ್ಮ ಎಮ್ ಎಲ್ ಎ ಎಮ್ ಎಲ್ ಎಗಳೆಲ್ಲ ಸೇರಿ ಇಂಥ ಒಂದು ದೊಡ್ಡ ನಗರಕ್ಕೆ ನೇರವಾಗಿ ರೆಫರಲ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತೇಳಿ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಮಾಡಿದ್ದು.
ಮತ್ತು ಅಲ್ಲೆಲ್ಲ
ಅದು ಎಂಥ ಪ ಕೆಲಸ ಮಾಡ್ತಿದ್ರೆ ಕೋವಿಡ್ ಟೈಮಲ್ಲಿ ಅದೊಂದು ಇಲ್ಲೇ ಹೋಗ್ಬಿಟ್ಟಿದ್ರೆ ಎಷ್ಟೊಂದು ಅನಾಹುತ ನೀವೇ ಬರೆದಿದ್ದೀರಿ ಪತ್ರಿಕೆ ಸ್ನೇಹಿತರೆಲ್ಲ.
ಆ ಹಾಸ್ಪಿಟಲ್ ಇದ್ದದಕ್ಕೆ ಇಡೀ ಮೈಸೂರು ಬೈಪಾಸ್ ಆಯ್ತು.
ಸರ್ವೈವ್ ಆಗಿದ್ದು
ಬಟ್
ನೀವು ನಿಮ್ಮ ಅವಧಿಯಲ್ಲೇನೆ ಇದೇ ಸರ್ಕಾರ ಇರ್ಬೇಕಾದ್ರೆ ಸೆಕೆಂಡ್ ಫೇಸ್ ಜಯದೇವ ಮಾಡದೆ ಹೋದ್ರೆ ಅಲ್ಲಿ ಡಾಕ್ಟರ್ಗಳೇ ಕೆಲಸ ಬಿಟ್ಬಿಡ್ತಾರೆ. ನೀವು ಆಮೇಲೆ ಡಾಕ್ಟರ್ ಕರ್ಕೊಂಡ್ ಬರಕ್ ಆಗಲ್ಲ. ಈಗ ಇರೋರೇ ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ. ಇ ಎಸ್ ಏನ್ ಬರ್ತಾ ಇತ್ತು
ಪ್ರೆಷರ್ ಜಾಸ್ತಿ ಆಗ್ತದೆ,
ಜಯದೇವಾಗೂ ಈಗ ಮತ್ತೆ
ಅದ್ರ ತ್ರೀ ಟೈಮ್ಸ್ ಜಾಸ್ತಿ ಆಗ್ಬಿಟ್ಟಿದೆ ಎಲ್ಲ ಕಡೆಯಿಂದ ಹಾರ್ಟ್ ಅಟ್ಯಾಕ್ಗಳಾಗಿ.
ಪ್ರೆಷರ್ ಜಾಸ್ತಿ ಆಗ್ತದೆ.
ಐನೂರು ಬರ್ತಾ ಇದ್ದು ಒಂದೂವರೆ ಸಾವಿರ ಜನ ಬರೀ ತಪಾಸಣೆಗೆ ಬರ್ತಾ ಇದ್ದಾರೆ.
ಅದೇ ಸಹಜವಾಗಿ ಬದುಕಿನ ಶೈಲಿ ಮತ್ತು ಒತ್ತಡದ ಜೀವನ ನಮ್ಮೆಲ್ಲರನ್ನು ಜಯದೇವ ಕಡೆ ಆಕರ್ಷಿಸ್ತಾ ಇದೆ. ನ್ಯಾಚುರಲ್ ಆಗಿ ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡಬೇಕು, ಬೆಡ್ ಸ್ಟ್ರೆಂತ್ ಇನ್ಕ್ರೀಸ್ ಮಾಡಬೇಕು.
ಆಮೇಲೆ ಡಾಕ್ಟರ್ಗಳಿಗೆ ಡಾಕ್ಟರ್ಗೆ ಹಂಗ ಅನ್ಸ್ಬಿಟ್ಟು ಅವ್ನು ಹೊರ್ಟೋಗ್ಬಿಟ್ರೆ ಏನ್ ಮಾಡೋದು ಸರ್?
ನೋ ಹೋಗಲ್ಲ.
ಅವ್ನು ಬದುಕಿನ
ನಾನು our life style, tension and pressure, ಸುಮ್ಮ ಸುಮ್ಮನೆ ಹೋಗಲ್ಲ ಆರ್ಟು.
ಅಲ್ಲಲ್ಲ, ಅವ್ರದ್ದು ಹೋಗೋದು ಅಂದ್ರೆ ಕೆಲಸ ಬಿಟ್ಟು ಹೋಗೋದು ಅಂತ ಹೋಗೋದು ಬೇರೆ ಅರ್ಥ ಅಲ್ಲ.
ಡಾಕ್ಟ್ರೆ, ಈಗ ಡಾಕ್ಟ್ರೆ, ನಾಡಿದ್ದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಕೇಂದ್ರದಿಂದ ಯಾರಾದ್ರು ಬರ್ತಾ ಇದ್ದಾರೆ?
ನೀವು ವಿಶ್ಲೇಷಣೆ ಮಾಡೋದು ಕಮ್ಮಿ ಮಾಡಿದ್ರೆ ಎಲ್ಲ ಸರಿ ಆಗುತ್ತೆ.
ಕೇಂದ್ರದ ನಾಯಕರು ಯಾರು ಬರ್ತಾ ಇದ್ದಾರೆ?
ನಾವು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಖರ್ಗೆಜಿಯವ್ರನ್ನ ಇನ್ವೈಟ್ ಮಾಡಿದ್ದೀವಿ. ಅವರು ಬರೋ ಸಾಧ್ಯತೆ ಬರ್ತಾರೆ.
ಸರ್, ಇದನ್ನ ರಾಜಕೀಯವಾಗಿ ಒಂದು ಶಕ್ತಿ ಪ್ರದರ್ಶನ ಅಂತ ಅಂದಿದ್ದಾರೆ ಸಿದ್ದರಾಮಯ್ಯ.
ಶಕ್ತಿ ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇದೆ ಕರ್ನಾಟಕದಲ್ಲಿ. ಐದು ಗ್ಯಾರಂಟಿಗಳಲ್ಲಿ ಶಕ್ತಿನೂ ಒಂದು, ಅದು ಯಶಸ್ವಿಯಾಗಿ ಆಗ್ತಾ ಇದೆ.
ಐನೂರು ಕೋಟಿ
ಈಗ ನಾಳೆ ಹತ್ತೊಂಬತ್ತು ಮಾರ್ಬಿಡ್ತಿರೋದು ಇದು
ಪಕ್ಷದ ಶಕ್ತಿ.
ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಅದರ ಉದ್ಘಾಟನೆ ಕಾರ್ಯಕ್ರಮಗಳು. ಏನೇನು ಮಂಜೂರಾತಿ ಕೊಟ್ಟಿದ್ದೀವಿ ಸರ್ಕಾರದ ವತಿಯಿಂದ, ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಮೈಸೂರು ನಗರಕ್ಕೇ ಆ ಕಾರ್ಯಕ್ರಮಗಳದ್ದು. ಶಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಾಜ್ಯದ ಜನರು ಆಶೀರ್ವಾದ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪದೇ ಪದೇ ಮಾಡಬೇಕಾದ ಅಗತ್ಯ ಇಲ್ಲ, ಅದರ ಅನಿವಾರ್ಯತೆಯೂ ಇಲ್ಲ. ಜನರ ಆಶೀರ್ವಾದ ಇರೋ ತನಕ ಸರ್ಕಾರ ಚೆನ್ನಾಗಿ ನಡೀತದೆ. ಮತ್ತು ಇದೆಲ್ಲ ನೋಡಿದ್ಮೇಲೆ ಅಭಿವೃದ್ಧಿನ ಮಾತಾಡೋರು ಸುಮ್ಮನೆ ಮಾತಾಡ್ತಾ ಇರ್ತಾರೆ. ನಾವು ಬಿಟ್ಟರೆ ಈ ಮೈಸೂರು ನಗರಕ್ಕಾಗಲಿ ಬೇರೆ ಕಡೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆನ ಇವ್ರು ತಂದು ಮಾಡಿದ್ದಾರೆ ಅಂತ ಹೆಸರು ಹೇಳಿ ಯಾವ್ದಾದ್ರು ಯೋಜನೆ ಇಟ್ಕೊಂಡು ಯಾರಾದರೂ ಹೇಳಿ. ತಾವೇನು ಎಂದು ನಿಮ್ಗೆ ಗೊತ್ತಿದೆ, ರಾಜಕೀಯ ಮಾಡೋರಲ್ಲ. ಡೆವಲಪ್ಮೆಂಟ್ ಇದ್ದರೆ ಇರ್ರೆಸ್ಪೆಕ್ಟ್ the party ಮಾಡ್ಕೊಂಡು ಹೋಗ್ತೀವಿ. ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ, that is our government priority. ಮಾತಾಡೋರು ಮಾತಾಡ್ತಾರೆ. ಸಿ ಎಮ್ ಹೇಳಿದರೆ ಬನ್ರಪ್ಪ ನೀವು ದಯವಿಟ್ಟು ಒಂದೇ ವೇದಿಕೆಯಲ್ಲಿ ಮಾತಾಡೋಣ ಬನ್ನಿ ಅಂತ ಹೇಳಿದ್ದಾರೆ ಇಂಡಿನಲ್ಲಿ. ಇಲ್ಲಿಗೆ ಬಂದರೂ ಚಿಂತೆ ಇಲ್ಲ, ಇದೆಲ್ಲ ಇಲ್ಲಿ ಮಂಜೂರು ಮಾಡೋ ಇಲ್ಲಿ ಇದ್ದಿದ್ದಾವೆ.
ಅದು ಟೆಂಡರ್ ಹೋಗಿದೆ, ಮಾಡ್ತೀವಿ ಅಂತ.
ಸರ್, ಇನ್ನೊಂದು
ಹಾಂ, ಟೆಂಡರ್ ಓಪನ್ ಆಗಿದೆ ಅಂತೆ.
ಟೆಂಡರ್ ಓಪನ್ ಆಗೈತೆ ಎವ್ಯಾಲ್ಯೂಯೇಷನ್
ಹಾಂ,
ಸರ್, ಈಗ ನಿಮ್ಮ ಕಾಲದಲ್ಲಿ ನಿಮ್ಮ ಕಾಲದಲ್ಲಿ ಪಿ ಡಬ್ಲ್ಯೂ ರೋಡ್ಸ್ ಆಗಿದ್ದು ಇವತ್ತವರೆಗೂ ಇನ್ನೊಂದು ನೀವು ಸರ್ ನಿಮ್ಮ ಸರ್ಕಾರ ಬಂದು ಹೋದ್ ಹೋದ ಸರ್ಕಾರದಲ್ಲೂ ತಾರ್ ಹಾಕಿಲ್ಲ ನೀವು. ನೀವು ಬಸ್ನ ಬಿಟ್ಬಿಟ್ಟು ಶಕ್ತಿ ಕಾರ್ಯಕ್ರಮ ಸಾವಿರಾರು ಬಸ್
ಅದು ಯಾಕೆ ಹಾಕಿ ಯಾಕೆ ಹಾಕಿಲ್ಲ ಅಂದರೆ ನನ್ನ ಕಾಲದಲ್ಲಿ ರಸ್ತೆಗಳ ಗುಣಮಟ್ಟಕ್ಕೆ ಆದ್ಯತೆ ಕೊಟ್ಟಿರೋದ್ರಿಂದ ಅದು ಕಿತ್ತೋಗದೆ ಥರ ನೋಡ್ಕೊಂಡಿದ್ದೀವಿ.
ಸರ್, ಕಿತ್ತೋಗಿದ್ದೇವೆ ಅಂತ ನಾನು ಹೇಳ್ತಾ ಇರೋದು. ಬಹಳಷ್ಟು ನೀವು ಹಾಕಿದ್ಮೇಲೆ ಆಸ್ಫಾಲ್ಟಿಂಗ್ ಆದ್ಮೇಲೆ ಯಾಕೆ ಇದು ಹತ್ತು ವರ್ಷ ಆದ್ರೂ ಆಗಿಲ್ಲ?
ಯಾರು ಮಾಡಿಲ್ಲ ಅವ್ರು ಕೇಳಿ.
ನೋಡೋಣ, ಅದನ್ನು ಒಂದು ವರದಿ ತರಿಸ್ಕೊಂಡು will make the roads motorable.
Doctor, ನೀವು ಮುಖ್ಯಮಂತ್ರಿ, ಅದೇ ಸಿದ್ದರಾಮಯ್ಯ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ನಡೀತಾ ಇರೋ ಕಾರ್ಯಕ್ರಮ ಇದು. ಸೊ ಹಾಗಾಗಿ ಶಕ್ತಿ ಪ್ರದರ್ಶನ ಇದು ಅಂತ.
ಶಕ್ತಿ ಕಾರ್ಯಕ್ರಮ ನಡೀತಾ ಇದೆ, ಶಕ್ತಿ ಯೋಜನೆಗಳು ಕಂಟಿನ್ಯೂಸ್ will.
ಅರ್ಥ ಆಗಿದೆ ಪ್ರಶ್ನೆ. Doctor, ನಿಮ್ಗೆ ಪ್ರಶ್ನೆ ಅರ್ಥ ಆಗಿದೆ, ನಿಮಗೆ ಪ್ರಶ್ನೆ ಅರ್ಥ ಆಗಿದೆ. ಆದ್ರೂ ನೀವು ಶಕ್ತಿ ಯೋಜನೆ ಕನೆಕ್ಟ್ ಮಾಡ್ತಾ ಇದ್ದೀರಿ.
ನಾಯಕತ್ವ ಬದಲಾದ ಮೇಲೆ ನಡೀತಾ ಇರೋ ಮೊದಲ ಕಾರ್ಯಕ್ರಮ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ ಅಂತ.
ಇಲ್ಲಿ ನಾಯಕತ್ವದ ಪ್ರಶ್ನೆನೋ, ಅದಿಲು ಬದಲು ಪ್ರಶ್ನೆನೋ, ಶಕ್ತಿ ಪ್ರದರ್ಶನೋ, ಇವು ಯಾವುವೂ ಅನಗತ್ಯವಾದಂಥವು ಇಲ್ಲಿ ಅವು ಯಾವೂ ಇಲ್ಲವೇ ಇಲ್ಲ. Only development. ಇಷ್ಟಕ್ಕೂ ಹದಿನೆಂಟು ಹತ್ತೊಂಬ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮುಖ್ಯಮಂತ್ರಿಗಳು ಮೊದಲೇ ಟೈಮ್ ಕೊಟ್ಟಿದ್ದವು. So there is no need to mince politics in development.
ಡಾಕ್ಟ್ರೆ, ಈಗ ಈಗ ಇದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಸುರ್ಜೇವಾಲ ಅವರು ಸಚಿವರಿಗೆ ಪ್ರತ್ಯೇಕ ಸಭೆ.
ಫೀಲ್ಡ್ ಕಾವೇರಿ ನೀರು ಮೈಸೂರಲ್ಲಿ ನಲ್ವತ್ತು ಪರ್ಸೆಂಟ್ ಪ್ರದೇಶಗಳಿಗೆ ಕಾವೇರಿ ನೀರು ಔಟ್ಸ್ಕರ್ಟ್ಸ್ ಅಲ್ಲಿ. ಅದಕ್ಕೆ ಯಾವ ಕಾರ್ಯಕ್ರಮನೂ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಆಮೇಲೆ ಕೆ ಆರ್ ಹಾಸ್ಪಿಟ್ಲು ನೀವು ಡೆವಲಪ್ ಮಾಡಿದ್ದೀರಿ, ಇಲ್ಲ ಅಂತಲ್ಲ. ವಿಕ್ಟೋರಿಯಾ ಹಾಸ್ಪಿಟಲ್ ತರ ಹೈ ರೈಸ್ ಬಿಲ್ಡಿಂಗ್ಸ್ ಯಾಕೆ ಮಾಡಬಾರ್ದು? ಯಾಕಂದ್ರೆ ಆ ಪ್ರೆಷರ್ ಇದೆ ಅಲ್ಲಿ, ಬೆಡ್ಡೇ ಇಲ್ಲ. ನೀವು ಹೆರಿಟೇಜ್ ಸ್ಟ್ರಕ್ಚರ್ ಅಂತ ಹೇಳಿ ವಿಕ್ಟೋರಿಯಾ ಹಾಸ್ಪಿಟಲ್ ಹೆರಿಟೇಜ್ ಸ್ಟ್ರಕ್ಚರ್. ನೀವು ನೀವು ಹೆಲ್ತ್ ಮಿನಿಸ್ಟರ್ ಇರೋ ಕಾಲದಲ್ಲೂ ನೀವು ಡೆವಲಪ್ ಮಾಡಿದ್ದೀರಿ.
ಹೊಸ ಬೈಲಾ ಮಾಡಬೇಕು, ಮಾಡ್ತೀವಿ.
ಇವತ್ತು ಹೈ ರೈಸ್ ಸ್ಟ್ರಕ್ಚರ್ ಸಿಕ್ಕಾಪಟ್ಟೆ ಬಂದಿದ್ದಾವೆ ಅಲ್ಲಿ. ಅದನ್ನು ಎರಡು ಯಾಕೆ ನೀವು ಇನ್ಕಾರ್ಪೊರೇಟ್ ಮಾಡಬಾರ್ದು?
ಅದು ನೋಡೋದಲ್ಲ, ಹೊಸ ಬೈಲ ಬಂದಮೇಲೆ ಅದನ್ನೆಲ್ಲ ಪರಿಶೀಲನೆ ಮಾಡೋಣ. New bylaw should be high raised building, ಅದಕ್ಕೆಲ್ಲ ಹೊಸ ಬೈಲ ಬೇಕಾ
Building bylaws building bylaws ಈಗ ಮೈಸೂರಿಗೆ ಏನಾಯಿತು, ಅರಮನೆ ಇರೋದ್ರಿಂದ ನಾವು ಹೈಟ್ ರಿಸ್ಟ್ರಿಕ್ಷನ್ ಕೊಟ್ಟಿದ್ವಿ. ಈಗ ಅರಮನೆಯ ಒಂದು ಕಿಲೋಮೀಟರ್ ನಂತರ ಏನು ಮಾಡಬೇಕು ಅನ್ನೋದು ಹೊಸ ಬೈಲಾ ಮಾಡ್ಕೊಂಡ್ಮೇಲೆ ಅದನ್ನು ಇದು ಮಾಡೋಣ.
ಅದು ನೋಡೋಣ.
Because high rise buildings are must now.
ಮತ್ತು Kaveri Kabini ಎರಡೂ ಬರುತ್ತಲ್ಲ ನಮಗೆ ಮೈಸೂರಲ್ಲಿ
ಈ ಕಟ್ಟೋದಕ್ಕೆ how will the brigade build fifteen floors?
ಕಾವೇರಿ ಕಬಿನಿ ಎರಡು. S, ಇದರಲ್ಲಿ Kabini ನೀರು ಒಂದು ಅರವತ್ತು M L ಡಿದು ಉದ್ಘಾಟನೆನೂ ಇದೆ ಸರ್ ಈ ಪ್ರೋಗ್ರಾಮ್ಸಲ್ಲಿ.
It is a gross violation for last twenty years.
I know.
ಒಂದು ಪಬ್ಲಿಕ್ ಸ್ಟ್ರಕ್ಚರ್ ಕಟ್ಟೋದಕ್ಕೆ ನೀವು ಬೈಲ ಹೇಳ್ಬಿಟ್ಟು ಅಲ್ಲಿ ಯಾವ ಪ್ರೈವೇಟ್
ಮೈಸೂರು ಮಹಾನಗರ ಪಾಲಿಕೆಯಿಂದ ಸಿಕ್ಸ್ಟಿ ಎಮ್ ಎಲ್ ಡಿ ಉದ್ಘಾಟನೆ ಇದೆ ಸರ್ ಈ ಇದರಲ್ಲಿ.
ಅದಿಲ್ಲ. ಆಮೇಲೆ ಮೈಸೂರು ನಗರಕ್ಕೆ sixty M L D Kaveri ನೀರ್ದು
ಕಬಿನಿ.
Kabini ಕಬಿನಿದೆ.
Kabini ನೀರಿದ್ದು ಉದ್ಘಾಟನೆ ಇದೆ ನಾ ಆ ಸಭೆ ನಾಳೆ ಹತ್ತೊಂಬತ್ತರಲ್ಲಿ ನಾವು ಹೋಗಿ ವಿಸಿಟ್ ಮಾಡಿದ್ವಲ್ಲ, ಅದರ ಒಂದು ಕಂಪ್ಲೀಟ್ ಆಗಿದೆ, ಅದರ ಉದ್ಘಾಟನೆ ಕೂಡ ಇದೆ.
ಈಗ ವಾಟರ್ ಸಪ್ಲೈ ಡಿಸ್ಟ್ರಿಬ್ಯೂಷನು
ಶಿವಕುಮಾರ್ ಅವ್ರು ಕೇಳ್ತಿರೋದು ವ್ಯಾಲಿಡ್ ಅಲ್ಲಿ ಇದೆ. ಬೇರೆಯವ್ರು ಪ್ರೈವೇಟ್ ಅವ್ರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಅಷ್ಟು ಹತ್ರ ಕಟ್ಟಿದ್ಮೇಲೆ ನಾವು ಪಬ್ಲಿಕ್ ಯೂಸ್ ಇರುವಂತ ಬಿಲ್ಡಿಂಗ್ ಯಾಕೆ ಸ್ಟ್ರಕ್ಚರ್ ರೈಸ್ ಮಾಡೋಕ್ಕಾಗಲ್ಲ?
ಅದೇ ನೋಡೋಣ. ಈಗ ಅವ್ರಿಗೆ ಹೇಳಿದ್ರಲ್ಲ, ಒಂದು ಹೊಸ ಬೈಲ ಬಂದ ಮೇಲೆ
The average flow in Victoria Hospital is sixty thousand per day. He has been to urology, he was health minister, he has done lot of things. Why can't you do it same thing in K R Hospital? At least medical college complex ಅಲ್ಲಾದ್ರೂ ಕಟ್ಬೋದಲ್ಲ ನೀವು. ಇವರು ಹರೀಶ್ ಗೌಡರು ಏನೋ ಮೊನ್ನೆ ನೂರು ಕೋಟಿ ಏನೋ ತಗೊಂಬಂದು ಓದ್ ಇದರಲ್ಲೆಲ್ಲ ಮಾಡಿದ್ದೀರಿ.
ನೋಡೋಣ ಅದು. ಹ್ಞೂ
ನೀವು ಹೈ ರೈಸ್ ಬಿಲ್ಡಿಂಗ್ ತಗೊಂಡ್ಬನ್ನಿ, ಒಂದು ಎರಡು ಮೂರು ಸಾವಿರ ಇದು ಮಾಡ್ಬೋದು.
ಅದೇನೆ ಬೈಲ ಆಗ್ಬೇಕು ಅಣ್ಣ, ಬಿಲ್ಡಿಂಗ್ ಬೈಲ ಆಗ್ಬೇಕು ಸಾಹೇಬ್ರು ಹೇಳ್ದಂಗೆ.
ಯಾವ ಬೈಲರ್ ಬ್ರಿಗೇಡ್ ಒಂದು ಹದಿನೈದು ಫ್ಲೋರ್ ಕಟ್ಟವನ, ಏನ್ ಬೈಲ ಇಟ್ಕೊಂಡಿದ್ದಾರೆ?
ಬ್ರಿಗೇಡ್ ಬೈಲ.
ಹಾ, ಸುಮ್ಮನೆ ಕತೆ ಹೇಳ್ಕೊಂಡು ಬರೀ ಇದೆ.
ಇಲ್ಲದೆ ಸಚಿವರ ಸಭೆ ನಡೆಸ್ತಾ ಇರೋ ಬಗ್ಗೆ ತಮ್ಮ ಅಭಿಪ್ರಾಯ?
ಸುರ್ಜೇವಾಲ ಅವರು ನಮ್ಮ ಪಕ್ಷದ ಆ, ವರಿಷ್ಠ ನಾಯಕರಲ್ಲಿ ಒಬ್ಬರು, ಕರ್ನಾಟಕದ ಇನ್ಚಾರ್ಜ್ ಇದ್ದಾರೆ. ಪಕ್ಷದ ಶಾಸಕರಿಗೆ ಅವರು ಕರೆದು ಮಾತಾಡೋವಂಥ, ಮಂತ್ರಿಗಳಿಗೆ ಆ, ಕೆಲವು ಸಲಹೆ ಸೂಚನೆ ಕೊಡ್ತಕ್ಕೆ he has got all powers.
C M ಇಲ್ಲದೆ ಕರೆದಿರುವಂತದ್ದು ಅಂತ.
ಆ ಆ ಯಾವ ಮೀಟಿಂಗ್ಗೆ ಯಾವಾಗ ಕರೆದ್ರೂ ಹೋಗೇ ಹೋಗ್ತೀವಲ್ಲ. ಅಯ್ಯೋ, ನೀವು ಕರೆದನ್ನ ಬರ ಬೇಡ ಅಂತ ಹೇಳ್ತೀನಿ ನಾನು. ನೀವು ಕರೆದ್ರು ಬಂದು ಮಾತಾಡ್ಕೊಂಡು ಹೋಗ್ತೀನಿ.
ಕರ್ದಿದಾರ ಅಂತ ಸರ್, ಕರ್ದಿದಾರ ಕರ್ದಿದಾರ ಅಂತ.
ಆ ಇಲ್ಲ, ನನಗೂ ಹೇಳಿದ್ರು, ನಾನು ಇಂಡಿಗೆ ಹೊಟ್ಟೋಗಿದ್ದೆ. ಆಮೇಲೆ ಭೇಟಿ ಮಾಡಿದೆ ಲೇಟಾಗಿ ನಾನು.
ಅಲ್ಲ, ಸಿಎಂ ಜೊತೆ ಮಾಡಬೇಕು, ಸಚಿವರನ್ನೇ ಪ್ರತ್ಯೇಕವಾಗಿ ಮಾಡೋದಕ್ಕೆ ಕೆಲ ಸಚಿವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ.
ಯಾರು ಯಾರೂ ವಿರೋಧ ಮಾಡಲ್ಲ. There is no opposition. ಇವೆಲ್ಲ ಪಾರ್ಟಿ ಅಲ್ವಾ? ಸಿ, ಜನ ಆಶೀರ್ವಾದ ಮಾಡಿದ್ದಾರೆ ಐದು ವರ್ಷಕ್ಕೆ ಆಡಳಿತ ಮಾಡಿ. ನಮಗೇನು important? Stability of the government. Stability of the government is important. ಮತ್ತು ಐದು ವರ್ಷ ನಾವು ಸ ಯಶಸ್ವಿಯಾಗಿ ಮಾಡಿ ಮತ್ತೆ ಪುನಃ ವಾಪಸ್ ಬರಬೇಕು. ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟು, ಇಷ್ಟೆಲ್ಲ ಕೆಲಸ ಮಾಡಿ, ವಿಸಿಬಲ್ ಚೇಂಜಸ್ ತಂದು ಆ, ಮತ್ತೆ ರಾಜ್ಯನ ಮುಂದೊಟ್ಟು ಓಡಿಸ್ಬೇಕಲ್ಲ. ಆ ಕಾರಣಕ್ಕೆ ಡೆಮಾಕ್ರಸಿನಲ್ಲಿ ಭಿನ್ನಾಭಿಪ್ರಾಯಗಳಿರ್ತವೆ. ಡೆಮಾಕ್ರಸಿಯ ಬ್ಯೂಟಿನೇ ಡಿಫ್ರೆನ್ಸ್ ಆಫ್ ಒಪಿನಿಯನ್. ಅದನ್ನು ಸರಿ ಮಾಡ್ಕೋಬೇಕಲ್ಲ ಕೂತ್ಕೊಂಡು.
ಸರ್, ಈ ಸಿಗಂದೂರು ಸೇತುವೆ ವಿಚಾರದಲ್ಲಿ ಬಿಜೆಪಿ ಕ್ರೈಮ್ ಮಾಡ್ತಾರೆ ಅಂತದ್ದು ಓವರಾಲ್ ಮಾಡಿದವರೇ ನಾವು ಅನ್ನೋದು ಒಂದು, ಮತ್ತು ಶಿಷ್ಟಾಚಾರದ ಪಾಲನೆ ಆಗಲಿಲ್ಲ ಈ
ಸಿಗಂದೂರು ಬ್ರಿಡ್ಜ್ದು ಒಂದು ಕತೆ. ನೈನ್ಟೀನ್ ಏಯ್ಟಿ ಫೈವ್ ಈ ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆಗಿದ್ದೆ.
ನಿಮ್ಮ ನಿಮ್ಮ ಟೈಮಲ್ಲಿ ಆಗಿದೆ ಅದು.
ಅಲ್ಲಿ ತುಮುರಿ ಅಂತ ಒಂದು ವಿಲೇಜ್ ಇದೆ, ಅಲ್ಲಿ ಆ ನದಿ ನೀರಿನಲ್ಲಿ. ಶ್ರೀಧರ್ ಅಂತ ನನ್ನ ಫ್ರೆಂಡ್ ಅವರು ಮದುವೆಗೆ ಹೋದೆ. ಸಾಯಂಕಾಲ ಲಾಂಚಲ್ಲಿ ಹೋಗಿ ಪುನಃ ಬರೋಂಗಿಲ್ಲ, ನೆಕ್ಸ್ಟ್ ಬರ್ಬೇಕು, ಅಲ್ಲೇ ಉಳ್ಕೊಂಡಿದ್ದೆ. ಆವಾಗ ನೋಡಿದ್ದೆ ಲಾಂಚಲ್ಲಿ ಈ ಥರ ಹೋಗೋ ಜನ ಇಲ್ಲ. ನನಗೆ ಗೊತ್ತಿಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ. ಆಮೇಲೆ ನನಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಂತ ಅವಕಾಶ ಸಿಕ್ತು ಇಪ್ಪ ಹದಿಮೂರು ಅದರಲ್ಲಿ. ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿಯ ಜನರಿಗೆ ಅದರ ಸಂಕಷ್ಟ ನೋಕ್ಕೆ ಪರಿಹಾರ ಆಗ್ಬೇಕಾದ್ರೆ ಒಂದು ಬ್ರಿಡ್ಜ್ ಆಗಬೇಕು ಅಂತ ನನ್ನ ತಲೆ ಒಳಗಡೆ ಇತ್ತು. ಆವಾಗ ನಮ್ಮ K R D C L M D Krishna Reddy ಇದ್ದರು. Karnataka Road Development Corporation Limited ಅಲ್ಲಿ ಇದ್ದರು ಕೃಷ್ಣಾರೆಡ್ಡಿ. ಅವರು ಕರೆದು ಒಂದು ಬ್ರಿಡ್ಜ್ ಮಾಡಬೇಕು, ಇಲ್ಲಿ ಜನಗಳಿಗೆ ಸ- ಕಷ್ಟ ಆಗುತ್ತೆ, ರಾತ್ರಿ ಹೋದರೆ ಪುನಃ ವಾಪಸ್ ಬರೋದು ಅಂತೇಳಿ ಬ ಸುಮ್ಮನೆ ಚರ್ಚೆ ಮಾಡಿದ್ವಿ. ಅಷ್ಟರಲ್ಲಿ ನಾವು ಒಂದು ಡಿ ಪಿ ಆರ್ಗೆ ನಾವು two thousand thirteen all documents and decisions are available in the government. Two thousand ತರ್ಟೀನಲ್ಲಿ ಒಂದು ಡಿ ಪಿ ಆರ್ ಮಾಡಿದು ಸಿಗಂದೂರು ಬ್ರಿಡ್ಜ್ಗೆ, ಲೈನ್ ಎಸ್ಟಿಮೇಟ್ ಮಾಡಿದು.
ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿ ಅವರು ಇಳಿದಿದ್ರು. ಅವರು ಫೋನ್ ಫೋನ್ ಮಾಡಿದ್ರು ನನಗೆ. ಅವ್ರು ಮಾಡಿ ನನಗೆ ಪ್ರೀತಿಯಿಂದ, ಮಾದೇವಣ್ಣ ನಮ್ಮ ಬ್ರಿಡ್ಜ್ ಮಾಡಿಕೊಡಪ್ಪ ಇಂದಂದೆ. ನಾನು ಖುಷಿಗೆ, ನೀವೇ ಮುಖ್ಯಮಂತ್ರಿ ಆಗಿದ್ರೆ ಮಾಡ್ಬೇಕಲ್ವ ನೀವು ಅಂದೆ. ಏನು ಮಾಡಪ್ಪ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಕೆಲಸ ಎಷ್ಟೊತ್ತು ಮಾಡ್ತೀರಿ ಅಂತ ಅಷ್ಟೇ ಪ್ರೀತಿಯಿಂದ ಹೇಳಿದ್ರು. ಆಯಿತು, ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ದರು. ಅವರು ಕೂಡ ಮಾದೇವಪ್ಪ ನಿನ್ನ ಹೆಸರು ನಿನ್ನ ಅವಧಿಯಲ್ಲಿ ಇದೊಂದು ಬ್ರಿಡ್ಜ್ ಮಾಡಿಕೊಟ್ಬಿಡಪ್ಪ ನಮಗೆ ಅಂತ ಹೇಳಿದ್ರು. ಸೊ ಆವಾಗ ಡಿ ಪಿ ಆರ್ ಮಾಡಿ, ಡಿ ಪಿ ಆರ್ ಮಾಡೋಕ್ಕೆ ದುಡ್ಡು ಸ್ಟೇಟ್ ಗೌರ್ಮೆಂಟ್ ಕೊಟ್ಟು ಕೆ ಆರ್ ಡಿ ಸಿ ಎಲ್ಲಿಂದ. ಅದಾದಮೇಲೆ ಲೈನ್ ಎಸ್ಟಿಮೇಟ್ ಮಾಡಿ ಫೈನಲ್ ಮಾಡಿ, ನಾನು ಗಡ್ಕರಿ ಅವರು ಆವಾಗ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಈಗಲೂ ಇದ್ದಾರೆ. ನಾನು ಅವ್ರಿಗೆ ಏನು ಮನವಿ ಮಾಡಿದೆ ಅಂದರೆ, ಸಾಗರಮಾಲಾ ಅಂತ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನೀರು, ನದಿ, ಇಲ್ಲಿನೇ ರಸ್ತೆಗಳನ್ನು ಮಾಡೋದು, ಸೊ ಅವ್ರ ಸಾರಿಗೆ ಸಂಪರ್ಕ ಮಾಡೋದು. ಆ ಸಾಗರಮಾಲಾ ಯೋಜನೆ ಕೆಳಗಡೆ ಈ ಪ್ರಾಜೆಕ್ಟನ್ನು ಮಾಡಿ ನಮಗೆ ದ ಹಣ ಸಹಾಯ ಮಾಡಿ ಅಂತ ಕೇಳಿದೆ, ಅಂಡರ್ ಸಾಗರಮಾಲಾ. ಅವ್ರು ಕೇಳಿದ ಮೇಲೆ ಆಯಿತು ಅದನ್ನು ಮಾಡೋಣ ಅಂತ ಹೇಳಿ ಹೇಳಿದರು. ಆಮೇಲೆ ಇದು ಹೆಚ್ಚು ಹಣ ಆಗುತ್ತೆ ಅಂತ ಎರಡು kilometre two point four four kilometre length, ಅದು ಸುಮಾರು ನಾನ್ನೂರು ಎಂಬತ್ತರಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಹೆಚ್ಚು ದುಡ್ಡಾಗುತ್ತೆ ಬ್ರಿಡ್ಜ್ಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಷನಲ್ ಹೈವೇಗೆ ತಗೊಂಡು ಮಾಡಿಕೊಡಿ ಅಂತ ಮನವಿ ಮಾಡಿದ್ದು. ಅದ್ರ ಜೊತೆಗೆ ಯಡಿಯೂರಪ್ಪನವರು ಅವರು ಹೇಳಿದ್ದಾರೆ ಅಂತ ಅನ್ಕೋತೀನಿ, ನ್ಯಾಷನಲ್ ಹೈವೇ ಮಾಡಿ ಅಂತ. ಸೊ ನಮಗೆ ಆ ಆ ಭಾಗದ ಜನರ ಸಂಕಷ್ಟ ಕಡಿಮೆ ಮಾಡಬೇಕು, ನಿವಾರಿಸ್ಬೇಕು ಅಂತೇಳಿ ಆ ಕಾಳಜಿ ಬದ್ಧತೆ ಇದ್ದದ್ದು ನಮಗೆ. ಅದಕ್ಕೆ ನಾವು ಡಿ ಪಿ ಆರ್ ಮಾಡಿದ್ವಿ, ಲೈನ್ ಎಷ್ಟು ಮಾಡಿದ್ವಿ, ಸಾಗರಮಾಲ ತಗೊಳ್ಳಿ ಅಂತ ಹೇಳಿದ್ವಿ, ನ್ಯಾಷನಲ್ ಹೈವೇ ಮಾಡಿದ್ವಿ. ಇದಾದಮೇಲೆ ಸಂಪೂರ್ಣ ಆಯಿತು, ಅದು ನ್ಯಾಷನಲ್ ಹೈವೇ ತಗೊಂಡು ಮಾಡಿದ್ದಾರೆ. It's fine. State ಗೌರ್ಮೆಂಟ್ದು vision ಅದು, ಸ್ಟೇಟ್ ಗೌರ್ಮೆಂಟ್ ಥಿಂಕಿಂಗ್, ಆ ಭಾಗ ಜನರಿಗೆ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅನ್ನೋದು. ಸ್ಟೇಟು ಸೆಂಟ್ರ್ ಅನ್ನೋ ವ್ಯತ್ಯಾಸ ಇಲ್ಲದೆ we are in parliamentary democracy, parliamentary system of ಡೆಮೋಕ್ರಸಿಲಿ ಇದ್ದೀವಲ್ವಾ, ಇಬ್ಬರು ಸಮನ್ವಯತೆಯಿಂದ ಅಭಿವೃದ್ಧಿಗೆ ಹೋಗಬೇಕು. It's not a fight between the two parties or the two different party government. Both of us should go together. That's what the parliamentary democracy expects.
ಪ್ರಶ್ನೆ ಸಮನ್ವಯತೆ ಆಗಿಲ್ಲ ಅಂತ.
ಅದೇ ಅದೇ ಅದು ಅದಕ್ಕೇ ಅವ್ರು ಏನು ಮಾಡಬೇಕಾಯ್ತು, ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ನಿಗದಿ ಮಾಡಿ ಇಬ್ಬರು ಹೋಗಿ ಸಂತೋಷದಿಂದ ನಾವು ಮಾಡಿದ್ದೀವಿ ಮತ್ತು ರಾಷ್ಟ್ರೀಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಅಂತ ಹೇಳಿದರೆ ಮೆರುಗು ಬರ್ತಾಯಿತ್ತು. ಆದರೆ ಪಾರ್ಲಿಮೆಂಟ್ರಿ ಡೆಮಾಕ್ರಸಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರದೆ ಒಂದು ಶಿಷ್ಟಾಚಾರ ಪಾಲನೆ ಮಾಡಿರೋದು, it is not a healthy practice in parliamentary democracy.
ಒಂಥರ ಬೆಂಗಳೂರು ಮೈಸೂರು ಹೈವೇ ಥರ ಆಗೋಯ್ತಲ್ಲ.
ಹೆಚ್ಚು ಕಡಿಮೆ ಹಾಗೆ ಆಯಿತು, ನಾ ಮಾಡಿದೆ ನಾ ಮಾಡಿದೆ ಅಂತ. ನಾನು I have never said I have done it, but it is my efforts only.
ಮುಂದಿನ ಕಾರ್ಯಕ್ರಮಗಳಿಗೆ ಕೇಂದ್ರಕ್ಕೆ ಏನು
ಅವರು ಮಾಡಬೇಕಲ್ಲ, ಸಿ ಅವರು ಪಾಲನೆ ಮಾಡಬೇಕು, ಕಾನ್ಸ್ಟಿಟ್ಯೂಷನ್ ಅಪ್ಹೋಲ್ಡ್ ಮಾಡಬೇಕಲ್ಲ. ಅದನ್ನೇ ಬಿಟ್ಬಿಟ್ಟು ಹೊರಟ್ರೆ ಡೆಮೋಕ್ರಸಿ ಹೆಂಗಿರುತ್ತೆ?
ರಾಜ್ಯ ಬಿಜೆಪಿ ನಾಯಕರ ಒತ್ತಡ ಏನಾರು ಇತ್ತ ಈ ವಿಚಾರವಾಗಿ?
ಡೆಫಿನೆಟಾಗಿ ಒತ್ತಡ ಮಾಡಿ ಮಾಡೋದು ಸರಿ ಇಲ್ಲ, ಎಲ್ಲ ಜೊತೆಗೆ ಹೋಗ್ಬೇಕಲ್ಲ. ಡೆಫಿನೆಟ್ ಒತ್ತಡದಿಂದ ಆಗಿರೋದು ಅಂತ ಅನಿಸುತ್ತೆ ಇದೆಲ್ಲ ನೋಡಿದಾಗ.
ಮುಖ್ಯಮಂತ್ರಿಗಳು ಪಾಲ್ಗೊಂಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಸರ್ಕಾರಿ ಅಪಮಾನ ಮಾಡಿದ್ದಾರೆ ಅಂತ ಪಾತ್ರ ಆರೋಪ.
ಸಿ ಬಿಗಿನಿಂಗಲ್ಲಿ ಆಯ್ತಲ್ರಿ. ಸಿ ರಾಜ್ಯ ಮಟ್ಟದವ್ರು ಹಿಂಗೆ ಮಾಡಿದ್ರು ಅಂದ್ರೆ they should write to chief secretary ಅಲ್ವಾ? Who has done this? Who has done this mistake? Protocol demands that the union government must write to the chief secretary seeking the time of honourable chief minister.
State government ಕೂಡ ಗಡ್ಕರಿ
ಅವರು ಮಾತಾಡಬೇಕು, ಅವರು ಆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಮಾತಾಡಿ ಇಬ್ಬರಿಗೂ ಸ ಹೊಂದಿಕೆ ಆಗೋ ಡೇಟ್ ತಗೊಂಡು ಮಾಡಬೇಕು. That is what the democracy says. ಅದು ಮಾಡದೆ ನೀವು ಅಪಮಾನ ಮಾಡಿದ್ರಿ, ಇವ್ರು ಕರೀಲಿಲ್ಲ, ಅವ್ರು ಬಿಟ್ಬಿಟ್ಟು ಅಂದರೆ
ಯಾಕೆ ಹತ್ತೊಂಬತ್ತು ನಡೀತಾ ಇರೋದು ಸ್ಟೇಟ್ ಗೌರ್ಮೆಂಟ್ ಪ್ರಾಜೆಕ್ಟ್ ತರ ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ ಅದು?
ಯಾವುದು ಹೌದೇ?
ಹತ್ತೊಂಬತ್ತಲ್ಲಿ ನಡೆಯುತ್ತೆ
ಆ ಇದಿದೆಯಲ್ಲ, ಅಯ್ಯೋ ನಮ್ಮ ಯುಟಿಲಿಟಿ ಮಾಲ್ ಅದು ಇದೆಯಲ್ಲ, ನಾವು ಎಕ್ಸಿಬಿಷನ್ ಹತ್ರ ಅಲ್ಲಿ ಅಲ್ಲಿ ಅದೊಂದಿದೆ.
ಡಾಕ್ಟ್ರೆ ಈಗ ಡಾಕ್ಟ್ರೆ ಈಗ ಸುರ್ಜೇವಾಲಾ ಅವರ ಮೀಟಿಂಗ್ ಬಗ್ಗೆ
ಹಾಂ, ಇವಾಗ ಪ್ರೋಟೋಕಾಲ್ ಪ್ರಕಾರ ಎಂ ಪಿಗಳಾಗ್ತೀವಿ, ಕರಿತೀವಿ. They will go and meet, will invite M P, will invite our central minister. ಹಂಗೆಲ್ಲ ಬಿಟ್ಬಿಡೋದಿಲ್ಲ, ಪ್ರೋಟೋಕಾಲ್ ಇದೆ, ಹೇಳ್ತೀವಿ ಬಿಡಿ. ಅದಾಗುತ್ತೆ. ಸಂಕ್ರಾಂತಿ ಬರಲ್ವಾ? ಎಲ್ಲ ಸೇರ್ ಮಾಡೋಣ ಬಿಡಿ. ಸಂಕ್ರಾಂತಿ ಸಂಕ್ರಾಂತಿ
ಡಾಕ್ಟ್ರೆ ಈಗ ಸುರ್ಜೇ ಡಾಕ್ಟ್ರೆ ಸುರ್ಜೇವಾಲಾ ಅವರ ಮೀಟಿಂಗ್ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ.
ಹಾಂ,
ಸೂಪರ್ ಸಿಎಂ ಆಗಿ ಸುರ್ಜೇವಾಲಾ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
Siddaramaiah is chief minister, there is no chief minister, super chief minister, no super C M, no extra constitutional authority.
Super C M.
It's only Siddaramaiah is chief minister.
ಸಾಧನ ಸಮಾವೇಶ ಮಾಡ್ತಾ ಇದೀರಿ. ಕಳೆದ ಬಾರಿ ಹೋಲಿಸ್ಕೊಂಡ್ರೆ ಈ ಬಾರಿ ಮೈಸೂರಿಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಕಡಿಮೆ ಆಗ್ತಾ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಔಟರ್ ರಿಂಗ್ ರೋಡ್ ಇರ್ಬೋದು, ಸಾಕಷ್ಟು ಪ್ರಾಜೆಕ್ಟ್ಗಳು ಮೈಸೂರು ಮಾಡ್ಕೊಂಡಿರ್ಬೋದು. ಅದೇ ಸ್ಥಿತಿ ಇದೆ. ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ದೇವರಾಜ ಅರಸು ಮಾರುಕಟ್ಟೆ
ಅವೆಲ್ಲ ಇದ್ದಾವೆ. ಆ ಕೋರ್ಟಲ್ಲಿದೆ, ಒಂದು ಕಮಿಟಿ, ಎಕ್ಸ್ಪರ್ಟ್ ಕಮಿಟಿ ಕೊಡಬೇಕು. We are at it.
Sir, ಇದು ಮಹಾನಗರ ಪಾಲಿಕೆ ಚುನಾವಣೆ
ಎಲ್ಲಿ? It is under active consideration.
Sir, ಮಹಾನಗರ ಪಾ ಸರ್ ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕು ಅಂತ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದನೇ ಕಾರ್ಪೊರೇಟರ್ಗಳೆಲ್ಲ ಈಗ ಏರಿಯಾಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಕಾರ್ಪೊರೇಟರ್ಗಳ ಹಿಂದೆ ಅಧಿಕಾರಿಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅದರಿಂದ ಚುನಾವಣೆ ಮಾಡ್ತೀವಿ ಅಂತ ಪ- ಪ್ರತಿದಿನ ಪ್ರೆಸ್ ಮೀಟ್ಗಳಲ್ಲಿ ಬಂದು ಹೇಳ್ತಾನೆ ಇರ್ತಾರೆ, ಒತ್ತಾಯ ಮಾಡ್ತಾರೆ.
ಚುನಾವಣೆಗಳು ನಡೆಸಬೇಕು. ಅಲ್ಲಿ ರಿಸರ್ವೇಷನ್ ಇಶ್ಯೂ ಇತ್ತು. They are all constitutionally created body under seventy three and seventy four. ಅದನ್ನು ಮಾಡಬೇಕು. ರಿಸರ್ವೇಷನ್ ಇಶ್ಯೂ ರಿಸಾಲ್ವ್ ಆದಮೇಲೆ ಲೋಕಲ್ ಬಾಡೀಸ್ಗೆ ಎಲೆಕ್ಷನ್ ಮಾಡಬೇಕು. Thank you very much.